ಚಂದ್ರ, ಅಲ್ಲಿ ಮ್ಯಾಲಿನ ಡಬ್ಬ್ಯಾಗ ಬೇಸನ್ ಉಂಡಿ ಚಕ್ಲಿ ಇಟ್ಟ ನೋಡು, ತಂದ್ ನೀಡವ.
ಅಲ್ರಿ ಅತ್ತೀರ, ಅವು ವರಮಹಾಲಕ್ಷ್ಮಿ ಹಬ್ಬಕ್ಕಂತ ಹೇಳಿ ಮಡಿಲೆ ಮಾಡಿ ಎಡಿ ತೆಗೆದಿಟ್ಟಿದ್ವು, ಎಡಿ ಆಗ್ಲಾರ್ದನ.
ಅಲ್ವಾ, ನಿಮ್ಮಪ್ಪರು ಬಂದಾರ, ಊಟದಾಗ ನೀಡು. ಆ, ನಿಮ್ಮ ಅವನ ಕೈಯಾಗ ಮತ್ತೆ ಗಿರಣಿಗೆ ಹಿಟ್ಟು ಕೊಟ್ಟು ಕಳ್ಸೇನಿ, ಹಾಕಿಸ್ಕೊಂಬರ್ತಾರ, ಮತ್ ನಾಳೆ ಮಾಡೋಣಂತ. ಹ್ಮ್ ತಂದ್ ನೀಡವನ್ನ.
ಹ್ಞೂ ರೀ ಅತ್ತೀರ.
ಗೌಡ್ರ, ಆ, ಮತ್ತೇನ್ರಿ ಹೊಲ್ದಾನ್ ಪೀಕೆಲ್ಲ ಹೆಂಗೈತಿ?
ಏನ್ ಬಿಡ್ರಿ ಬೀಗ್ರ, ಮೊದ್ಲಿನ ಮಳೆಗಾಲ ಎಲ್ಲ ಎಲ್ಲದಾವು? ಬರ್ಬಾರ್ದ ಟೈಮ್ಗೆ ಮಳಿ ಬಂದು ಆ ಗೊಂಜಾಳೆಲ್ಲ ಹಳದ್ ಹತ್ತಿ ಹೋಗೈತ್ ನೋಡ್ರಿ. ಇನ್ನೇನ ಮನಿ ಮುಂದ ತೋಟ ಅಂತ ಮಾಡಿವಲ್ರಿ, ಅಲ್ಲಿ ಬಾಳೆ ಗಿಡ ತೆಂಗಿನ ಗಿಡ, ಅಲ್ಲಿ ಮ್ಯಾಲ ಒಂಚೂರು ಚೆಂಡು ಹಚ್ಚೇನ್ರಿ. ದೀಪಾವಳಿ ಟೈಮ್ಕಿಗೆ ಹೂ ಇನ್ನೇನ ಬರ್ತೈತಿ. ಇದು ಮಾತ್ರ ಚಲೋ ಐತ್ ನೋಡ್ರಿ.
ಮಳಿ ಸ್ವಲ್ಪ ಕಡಿಮೆ ಆತ ಅಂತಂದ್ರ ಹತ್ತಿ ಕಾಳು ಉರಿಸ್ಬಿಡ್ರಿ.
ಹ್ಞೂನ್ರಿ, ನಾನು ಹಂಗ ಯೋಚನೆ ಮಾಡೀನಿ.
ಅತ್ತೀರ, ಅವ್ವ ಜಂಪರ್ ಹೊಲದ ಕೊಟ್ ಕಳ್ಸ್ಯಾರ ನೋಡ್ರಿ, ಹೆಂಗಾಗ್ಯಾವ ನೋಡ್ರಿ.
ಚಂದಾಗೈತ್ ನೋಡ್ ಜಂಪರ್. ಮತ್ತೆ ಇದು ಡಿಸೈನ್ ಅವ್ರ ಹಾಕ್ಯಾರನ? ಅಲ್ಲ ಇವ ಮನಿ ಕೆಲಸ ಮಾಡ್ಕೊಂತ ಇವನ್ನೆಲ್ಲ ಯಾವಾಗ ಮಾಡ್ತಾರ ಇವ ಅವ್ರು? ಇಲ್ರಿ ಅತ್ತಿಯರ, ನಮ್ ಕಾಕಾರ ಮಗಳು ಡಿಸೈನ್ ಹಾಕೋದ್ ಕಲ್ತಾಳ್ರಿ. ಆಕಿಗೆ ಮಷಿನ್ ತಂದ್ ಕೊಟ್ಟಾರ, ಆಕಿ ಡಿಸೈನ್ ಹಾಕಿ ಕೊಡ್ತಾಳ್ರಿ. ಅವ್ವ ಜಂಪರ್ ಹೊಲದ್ ಕೊಡ್ತಾಳ ನೋಡ್ರಿ. ಹ್ಞೂ, ಚಲೋ ಹೊಲಿತಾರ ನೋಡ್ವಾ. ಅಲ್ಲ, ನಾನು ಮೊನ್ನೆ ಹುಬ್ಬಳ್ಳಿಯಾಗ ಸೀರೆ ತಂದನಿಲ್ಲ, ಆ ಸೀರೆಗೆ ಈ ವ್ಯಾಡು ಜಂಪರು ಮ್ಯಾಚ್ ಅಕ್ಕಾವ ನೋಡು. ಹೆಂಗಂದ್ರು ಅದು ನೀಲಿ ಸೀರೆ ಗುಲಾಬಿ ದಡಿ ಐತೆ. ಈ ಗುಲಾಬಿ ಜಂಪರ್ ಹಾಕು, ಇಲ್ಲ ನೀಲಿ ಜಂಪರ್ ಹಾಕು, ಹ್ಞೂ ಚಂದ ಕಾಣಿಸತಿ. ಮತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅದ ಸೀರಿನ ಗಳಿಗೆ ಮುರಿ ಅವ.
ಹ್ಞೂ ರೀ ಅತ್ತೀರ, ಅದ ಸೀರೆನ ಉಟ್ಕೊಂತೇನ್ರಿ. ನೋಡ್ರಿ ಇಲ್ಲಿ, ಅವಾಗ ನಾನು ಗುಡಿಗೆ ಒಯ್ಯಾಕ ಒಂದು ಬಾಸ್ಕೆಟ್ ಹೆಣದ್ ಕಳ್ಸಂದಿದ್ದೆ, ಬಾಸ್ಕೆಟ್ ಹೆಣದ್ ಕಳ್ಸ್ಯಾರಿ. ಕಲರ್ ಚಂದ ಐತಲ್ರಿ ಅತ್ತೀರ?
ಹ್ಞೂ, ಚಂದಾಗಿ ಹೆಣದಾರ ನೋಡ್ವಾ. ಹ್ಮ್, ಅಲ್ಲ, ಈ ಲಕ್ಷ್ಮಿ ಮುಖ ಕೊಟ್ ಕಳ್ಸ್ಯಾರಲ್ಲ, ಇದಕ್ಕ ಟಿಕ್ಲಿ ಗಿಕ್ಲಿ ಎಲ್ಲಾನು ಹಚ್ಚಾರಲ್ಲ, ನಿಮ್ಮ ವಾರ ಮಾಡಿದ್ದಾನೆ ಇದು? ಏನ್ ಅಂಗಡಿಯ ತಗೊಂಬಂದಾರ?
ಇಲ್ರಿ ಅತ್ತೀರ, ಅವ್ವಾರು ಜಂಪರ್ ಅಷ್ಟ ಹೊಲಿತಾಳ್ರಿ. ಇದು ನಮ್ಮ ಸ್ವಾದ್ರತ್ತಿ ಮಾಡಿ ಕೊಟ್ ಕಳ್ಸ್ಯಾಳ್ರಿ. ಆಕಿ ಹೆಣ್ಕಿದ್ರೊಳಗೆ ಭಾಳ ಮುಂದದಾಳ್ರಿ. ಎಲ್ಲಾ ಥರದ ಹೆಣ್ಕಿನೂ ಹೆಣಿತಾಳ್ರಿ. ಜೂಲಾದ್ದು, ವಯರ್ದು, ಬಾಸ್ಕೆಟದ್ದು, ಮತ್ತು ಹಿಂಗೆ ಲಕ್ಷ್ಮಿ ಮುಖ, ಮತ್ತು ಮದ್ವೆಯಾಗ ಮಸುಟ್ ಸಾಮಾನು ಕೊಡ್ತಾರಲ್ರಿ, ಅಂಥವೆಲ್ಲ ಮಾಡಿ ಮಾರ್ತಾಳ್ರಿ. ಆಕಿದು ದೊಡ್ಡ ಅಂಗಡಿನೇ ಐತ್ರಿ ಅದ್ರದ್ದು.
ಹ್ಞೂ, ಚಂದ ಐತ್ ನೋಡ, ಚಂದ ಮಾಡ್ಯಾರ. ಅಲ್ಲ, ಇನ್ನೊಂದ್ ಬರ ಮುಂದೆ ಇನ್ನೊಂದ್ ಮುಖ ತಗೊಂಬಾ ಅನ್ನ, ಆ, ನಮ್ ಸುಜಾತ ಬಂದ್ ಕೊಟ್ ಕಳ್ಸಾನಂತ.
ಹ್ಞೂ ರೀ ಅತ್ತೀರ, ಹೇಳಿ ತರಿಸ್ತೇನಂತ್ರಿ. ಅಲ್ರಿ, ಮತ್ತು ಪೂಜಾಕ್ ಬೇಕಾಗಿರೋ ಎಲ್ಲ ಸಾಮಾನನ್ನು ಕಟ್ಕಸ್ಯಾರ್ರಿ. ಒಣ ಕೊಬ್ಬರಿ ಬಟ್ಲ, ತೆಂಗಿನಕಾಯಿ, ಗೆಜ್ಜೆ ವಸ್ತ್ರ, ಬತ್ತಿ, ಆಮೇಲೆ ವಾಲ್ದೋಳು, ಅಡಿಕೆ ಬೆಟ್ಟ, ಅರ್ಶಿನ ಕೊಂಬು, ಏನೇನು ಬೇಕಲ್ಲ ಎಲ್ಲಾನು ಕಟ್ಟಿದ್ದೆ ಅವನ ಮತ್ತೆ ದೇವ್ರ ಮನ್ಯಾಗ ಮ್ಯಾಲೆ ತೆಗೆದಿಟ್ಟನ್ರಿ, ಪೂಜೆ ದಿನ ತಕೊಂತಾನೆ ಅಂತ. ಅತ್ತೀರ, ಇದನ್ನ ನೋಡ್ರಿ, ಬ್ಯಾಗ್ ಎಷ್ಟು ಚಲೋ ಆಗೈತಿ. ಜಂಪರ್ ಪೀಸ್ನ್ಯಾಗ ರೀ ಹೊಲದಾರ, ಎಷ್ಟು ಚಂದ ಆಗೈತಿ ನೋಡ್ರಿ.
ಹ್ಞೂ, ಚಂದ ಹೊಲ್ದಾರ ನೋಡು.
ಈ ಪಾರು, ಅತ್ತಿ ಸೊಸಿ ಇಬ್ರು ಹಿಂಗ್ ಮಾತಾಡ್ಕೊಂತ ಕುಂತ್ರಲ್ಲ, ಯಾಕ ಚಾದ ನೆನಪಾಗಿಲ್ಲನ? ಮತ್ತ ಮನೆ ಗಿರಣೆ ಹಾಕಿಸ್ಕೊಂಬಂದಿದ್ ಹಸಿ ಹಿಟ್ಟು ಕಲಿಸಿ ಚಲೋ ಹೊತ್ನ್ಯಾಗ ಸುಡ ಮಿರ್ಚಿ ಮಾಡ್ ನಡ್ರಿ. ಮಿರ್ಚಿ ತಿಂದ ಚಾ ಕುಡಿತಾರ ಬೀಗ್ರ.
ಗೌಡ್ರ, ಊಟನ ಲೇಟ್ ಆಗೈತಿ, ಆ, ಮಿರ್ಚಿ ಏನ್ ಬ್ಯಾಡ್ ಬಿಡ್ರಿ ಈಗ.
ಒಂದೆರಡ್ ಮಿರ್ಚಿ ತಿಂದು ಸುಡ ಚಾ ಕುಡುದು ಬಾಳೆ ತೋಟದ ಕಡೆ ಅಡ್ಡಾಡ್ಕೊಂತ ಹೋಗ್ ಬರ ನಡ್ರಿ.
ಗೌಡ್ರ, ಪಾರಕರ ಮತ್ತ ಅಳಿಯಂದ್ರ, ನಮ್ಮ ಮಗಳು ಗೊತ್ತಿದ್ದೋ ಗೊತ್ತಾಗ್ಲಾರ್ದನ ಏನಾರ ತಪ್ಪು ಮಾಡಿದ್ರ ಹೊಟ್ಟೆ ಹಾಕೊಂಡು ತಿದ್ದಿ ಬುದ್ಧಿ ಹೇಳ್ರಿ. ಆ, ನಾನೇನ ಹೋಗಿ ಬರ್ತೇನೆ.
ಅಣ್ಣ ನೋಡ್ರಿಲ್ಲಿ, ಆಕಿ ಈಗ ನಿಮ್ಮ ಮನೆ ಮಗಳಲ್ಲ, ನಮ್ಮ ಮನೆ ಮಗಳಕಿ. ಹ್ಮ್ ಆಕಿ ಇಲ್ಲೇ ಆರಾಮ್ ಚಂದಾಗ ಇರ್ತಾಳ. ನೀವು ಆಕಿ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ, ಹೋಗ್ ಬರ್ರಿ.
ಹೋಗ್ ಬರ್ರಿ ಬೀಗ್ರ.
ನೋಡಿ ಯವ್ವ, ಹಿಂಗ ಅಳಾಕತ್ರಿ ಹೆಂಗ?
ಹ್ಞೂನಪ್ಪ
ಅಳಾಕ್ ಹೋಗ್ಬೇಡ.
ಹ್ಞೂನಪ್ಪ.
ಅಡ್ಜಸ್ಟ್ ಆಗಾಕ ಸ್ವಲ್ಪ ಟೈಮ್ ಹಿಡಿತೈತಿ. ಹೊಂದಾಣಿಕೆ ಮಾಡ್ಕೊಂಡು ಅತ್ತಿ ಮಾವನ್ ಮಾತು ಕೇಳ್ಕೊಂತ ಚಂದಾಗ ಇರು. ಹಾವಿ, ನಾ ಏನ್ ಬರ್ತೇನೆ. ನಿಮ್ಮ ಅವ್ವನ ಶುಕ್ರವಾರ ಪೂಜೆ ಕಳಿಸ್ಕೊಡ್ತೇನೆ ಅಂತ. ಆ, ಬರ್ಲ್ಯಾವ ನನ್ ಬಂಗಾರಿ, ಬರ್ತೇನೆ, ಆರಾಮಿರುವ.
ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ತವ್ರ ಮನೆ ಅಂತಂದ್ರೆ ಕೇವಲ ಮನೆ ಮಾತ್ರ ಅಲ್ಲ, ಅದು ಅದೊಂದು ಭಾವನೆಗಳ ಸಂಬಂಧವನ್ನ ಬೆಸೆಯುವಂತಹ ಜಾಗ ಅದು. ಆಕಿ ಭಾವನೆಗೆ ಬೆಲೆ ಸಿಗುವಂತ ಜಾಗ ಅದು. ಆಕಿ ತವರು ಅಂತಂದ್ರೆ ಆಕಿ ಖುಷಿ ಅದು, ಆಕಿ ನೆಮ್ಮದಿ ಅದು. ಅದು ಚೆನ್ನಾಗಿರ್ಲಿ ಅಂತ ಹೇಳಿ ಆಕಿ ಏನೇ ಕಷ್ಟ ಬಂದ್ರೂ ಸಹಿಸ್ಕೊಂಡು ಹೋಗ್ತಿರ್ತಾಳ. ಹ್ಮ್ ಹಾ ಮತ್ತೆ ನಮ್ ಈ ವಿಡಿಯೋ ನೀವು ನೋಡಿದ್ರಲ್ಲ, ಇಷ್ಟ ಆತಲ್ಲ, ತಡ ಯಾಕ, ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದ್ರೂ ನಮ್ಮ ವಿಡಿಯೋ ನೀವು ನೋಡಾಕತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.